ನನ್ನ ಮಾತು ಕೇಳು, ಹೋಗಿ ಆ ಬಾಗಿಲು ತೆಗೆದ್ಬಿಟ್ಟು ಆ ಬಾವಾಗು. ನಿಮ್ಮ ಅತ್ತೆ ಎತ್ತೋದ್ಲ?
ನಮ್ಮ ಅತ್ತೆಣ ಮಾತಾಡ ಮಾಡಕ ಹೋಗಲ್ಲಮ್ಮ, ಬಚ್ಚ ಬಚ್ಚಲೆ.
ಮಾತಾಡ್ತಾಳೆ ನಿಂಗೆ ಕೂಡ?
ಹ್ಞೂ, ಮಾತಾತಲ್ಲ ಮಾತಾತಲ್ಲ. ನಾನು ತೆತ್ತ ಮಾತಾನೆ ಇರ್ತೀನಿಲ್ಲಮ್ಮ, ತದಣಿ ಎತ್ತೀನಿ, ಉಲ್ಲತ್ತೀನಿ, ಹತ್ತುಕ ಹ್ಞೂ ದಿಯ ಕಮನ್ ಎತ್ತೀನಿ, ಅಡ್ಗೆ ಮಾಡ್ತೀನಿ, ಎಲ್ಲ ಮಾಡ್ತೀನಿ ನಾನು.
ಏನು ಸಾರು ಮಾಡಿದ್ದೆ ಬೆಳಗ್ಗೆ?
ಒಂದು ಟಮಾಟ, ಒಂದು ಪಿಂತಕಾಯಿ, ಒಂದು ಆಲೂಗಡ್ಡೆ, ಎರಡು ಬೇಳೆಕಾಳು ಹಾಕಿ ತಾಡು ಮಾಡೀನಿ.
ಏನು?
ಒಂದು ಟಮಾಟ, ಒಂದು ಆಲೂಗಡ್ಡೆ, ಆಮೇಕ ಒಂದು ಪಿಂತಕಾಯಿ, ಆಮೇಕ ಎರಡು ಬೇಳೆಕಾಳು ಹಾಕಿನಿ.
ಅಯ್ಯ, ನೀನು ಅಟ್ಟುರ್ದೋಗ ಹೇಳು.
ಅಯ್ಯೋ, ಅದು ದಾಟಿ ಹಾಕಿದ್ದೀನಿ ಬೇಳೆಕಾಳು ಒಂದು ನನ್ನ ಗಂಡಕ, ಒಂದು ನಂಕ. ನಮ್ಮ ಅತ್ತೆ ಇದ್ದಾಗ ಮೂರು ಬೇಳೆಕಾಳು ಹಾಕಿನಿ ನಾನು. ಹ್ಞೂ, ಮೂರ್ಕು ಒಂದೊಂದು ಬೇಳೆಕಾಳು.
ಅಯ್ಯೋ ಭಗವಂತ, ಏನು ಪಾಪ ಮಾಡಿದ್ನಪ್ಪ, ಇಂಥ ತಿಕ್ಕಲ್ ಮಗು ನಂಗೆ ಕೊಟ್ಬಿಟ್ಟಲ್ಲ, ಏನಪ್ಪ ಮಾಡೋದು?
ಓಲಿ ಬಿರಲ್ಲಮ್ಮ, ನಾಳೆ ಅರ್ಧ ಟಮಾಟ, ಅರ್ಧ ಆಲೂಗಡ್ಡೆ, ಅರ್ಧ ಪಿಂತಾಯಿ ಹಾಕ್ತೀನಿ ಆತಾ?
ಲೈ, ಎರಡು ಟಮಾಟನೂ ಹಾಕಬೇಕು, ಆಲೂಗಡ್ಡೆ ಮೂರೋ ನಾಲ್ಕು ಹಾಕಬೇಕು, ಬೀನ್ಸು ಒಂದು ಹತ್ತು ಇಪ್ಪತ್ತು ಹಾಕಬೇಕು, ಬೇಳೆಕಾಳು ಯಾವ್ದಾನ ಒಂದು ಗಳಾಸೋ ಬಟ್ಲು ಅಳತೆ ಇಕ್ಕ, ಇಬ್ಬರಿಗೆ ಎಷ್ಟು ಬೇಕು ಮೂವರಿಗೆ ಎಷ್ಟು ಬೇಕು ಅಂತ ಅಳತೆ ಇಕ್ಕೊಂಡು ಮಾಡು.
ಓ ಅಂದೆ, ಅತ್ತೆ ತಣಕೇನಲ್ಲಮ್ಮ?
ಹ್ಞೂ, ಬೇಳೆಕಾಳು ಗಳಾಸೋ ಇಲ್ಲ ಪಾವೋ ಯಾವ್ದ್ರಾಗನ ಒಂದು ಗುರ್ತಾಗಿಕ್ಕೋ.
ಆತು ಬಿರಲ್ಲಮ್ಮ. ಹ್ಞೂ, ಎಲ್ದ ಬೇಳೆಕಾಳೆ ಅಗಡದ್ ನಾನು. ಹ್ಞೂ.
ಹಂಗೆ ಮಾಡ್ಕೊಡ್ದು. ಏನು ನಾವೇನು ಬಂಗಾರ ತಿಂತೀರಾ ಇಲ್ಲ ದುಡ್ಡು ತಿಂತೀರಾ? ಹೊಟ್ಟೆ ತುಂಬ ಊಟ ತಿನ್ನೋದು, ಅದನ್ನು ರುಚಿಯಾಗಿ ಮಾಡ್ಕೊಂಡು ತಿನ್ನಬೇಕು. ನಿನ್ಗೇನು ತಿಳಿಯಲ್ಲ ಅಷ್ಟು ಮಾತ್ರ?
ಅದೇ ಅದೇ ಹೇಳಮ್ಮ. ಹ್ಞೂ, ಅದೇ ಅದೇ.
ಬೇಳೆಕಾಳು, ತೊಗರಿಬೇಳೆ, ಅವರೆಬೇಳೆ, ಇವು ಹೆಸ್ರು ಕಾಳು ಎಲ್ಲ ತಂದು ಮಿಕ್ಸ್ ಮಾಡಿ ಒಂದು ಡಬ್ಬನಾಗ ಹಾಕ್ಕೊಂಡು ಇಕ್ಕೊಬೇಕು.
ಹ್ಞೂ, ಅದೇ ಅದೇ.
ಅಯ್ಯೋ ಭಗವಂತ, ಇದೇನಪ್ಪ ನಿನ್ನ ಅವಸ್ಥೆ?
ಅಯ್ಯೋ ಲಮ್ಮ, ಎರಡು ಕಾಲನು ಬಂದ್ಬಿಟ್ಟೋಣೆ ಲಮ್ಮ, ಏನ ಮಾರೋದು?
ಲೇ ಎತ್ತೋಬಿಟ್ಟೆ, ಎತ್ತೋದೆ ಅಲ್ಲಿಗೆ ಏನಪ್ಪ ಇದು ನಿನ್ನ ಅವಸ್ಥೆ? ಥೂ ಹೋಗತ್ತೆ, ನಿನ್ನ ಮಗಳನ್ನ ಕಟ್ಕೊಳೋ ಬದಲು ಯಾವ್ದಾನ ಕತ್ತೆನ ಕಟ್ಕೊಂಡಿದ್ರೆ ಅದು ಕೆಲಸನ ಮಾಡ್ಕೊಡಕ್ ನಂಕ. ಹಾಂ, ಅದ್ಯಾಕೋ ತಲೆ ಭಾರ ಎತ್ಕೊಂಡ್ಬಿಟ್ಟದಪ್ಪ. ಕೋತ್ ಮರಂಗಿ ಹೋಗಿ ಮೇಲೆ ಕೂತವಳು ನೋಡು. ಥೂ, ಇವಳು ಹೊಟ್ಟೆ ಉರ್ದೋಗ. ಇಳಿಯ ಕೆಳಕ್ಕ, ಇಳಿಯ ಕೆಳಕ್ಕ.
ಓ ನನ್ ದನ್ನು.
ಅವನೇ ನಿನ್ ಗಣ್ಣು.
ಲೇ ಗಂಡ, ಯಾಕ ಕೂಳ ಅಂಗಿ ಕಂಬಣಿತಿದ್ಯಾ? ಯಾಕ ಏನಾತ?
ತೆಗೆದುಕೊಟ್ರೆ ಕಾಪಾಡಕ್ಕೆ ಹೆಂಗಿರ್ಬೇಕು ನಿಂಕ. ಇಳಿಯ ಕೆಳಕ್ಕ, ಇಳಿಯೇ.
ಇಬುತ್ತೀನಿ.
ಅಲ್ಲಪ್ಪ, ಇದೇನ ಇದು ಹಿಂಗಿಕ್ಕೊಂಬಂದಿದ್ಯಾ? ಅಯ್ಯೋ ಅತ್ತೆ, ನನ್ಗೋಳಿ ಯಾಕೆ ಹೇಳ್ತೀಯ ಅತ್ತೆ?
ನೆನ್ನೆ ನನ್ನ ಪಾಡಿಗೆ ನಾನು ಮಲ್ಕೊಂಡು ನಿಂತೋತಾ ಇದ್ರೆ ತಲೆಗಿನ ಕೂದಲು ಒಂದು ಚೂರು ಬಿಡ್ದಿರ ಎಲ್ಲ ಗೀಸ್ಕೊಂಡು ಹೋಗೋಳತ್ತೆ ಇವಳು ಹೊಟ್ಟೆ ಉರ್ದೋಗ. ಯಾಕೆ ಅವನ ಕೂದಲು ಗೀಸ್ಕೊಂಡೋಗಿದ್ದು?
ಅಯ್ಯೋಳಮ್ಮ, ಅದತ್ತಿದಳ ಕತ್ತಿ ಎಂಬ ತೆಂಬು ಓದಾಬಿತ್ತಲ್ಲಮ್ಮ, ಅದು ಕೆಳ ಕತ್ತಿದೋಬಿತು ಓದಾಬಿತ್ತದೆ. ಅದಕ್ಕೆ ಹತ್ತಿತ್ತಳು ಅವಳು ಬನ್ನಿಲ್ಲ. ಹ್ಞೂ, ಕುಳಿಬೇಕು ಕುಳಿಬೇಕು ಅನ್ನೋ ಬನ್ನಿಲ್ಲ ಅವಳು. ಅವಳದು ತೆಮ್ಮಿತ್ತು. ಆ ಅದಕ್ಕೆ ತೆಮ್ಮು ಕೊರ ಮನೆ ಕೂಳಿ ಕೊರಕ ತೊತ್ತೀನಿ ಅನ್ನಲ್ಲ. ಕೂಲಲ್ಲೆಲ್ಲ ಉರ್ಕಿ ಉರ್ಕಿ ತಾತ ಹೋಯ್ತು. ಅದಕ್ಕೆ ನಿಧಾನ ನನ್ನ ದನ್ನು ಅದಕ್ಕೆ ಹೋಗಿ ಬಿಳಿಯಾಗ ಹೋಗಿ ಎಲ್ಲ ದಿತಂ ಬಂದಿತ್ತು ತೊತ್ತಿತ್ತು. ಅತ್ತಿತ್ತ ತೆಂಬು ತಕೊಂಡಿದ್ದೀನಿ.
ಥೂ, ನೀನು ಹೊಟ್ಟೆ ಉರ್ದೋಗ. ಕಾಸು ಕೊಟ್ಟು ತಕೊಂಡಿದ್ರೆ ಆತ ಇರಲಿಲ್ಲೇನೆ?
ಅಯ್ಯೋಳಮ್ಮ, ನಾನು ಜೀ ಕಚ್ಚಿಡಿ ತಾಣ ಮಾಡಕ ಹೋಗಿ ತಂಪು ತತ್ತಂಬೋಗು ತಂಪು ತತ್ತಂಬೋಗು ತಂಪು ತತ್ತಂಬೋಗು ಅಂತ ಬೂಕಂತ ಆಯ್ತಾಣ ನಂಕ. ಹ್ಞೂ, ತಂಪು ಬೇಕು ತಂಪು ಬೇಕು ಅಂತಾನೆ. ಆ ಬಾತಣಿಗೆ ಏಕನದು ಬಾತನದು ಏಕನದು ಬಾತನದು. ಹ್ಞೂ, ಅದಕ್ಕೆ ಇವಾಗ ತಂಪು ತಕೊಂಬೋಗು ಅಂತ ಹೇಳೋದೇ ಇಲ್ಲ ನನ್ನ ದನ್ನು. ಹ್ಞೂ, ಅದಕ್ಕೆ ಎಲ್ಲ ತಪ್ಪಿದ್ದೀನಿ.
ಅಲ್ಲೇ ಶಾಂಪು ಒಂದು ರೂಪಾಯಿ ಶಾಂಪುಗೋಸ್ಕರ ಅವನ ಕೂದಲು ಕಿತ್ಕೊಂಡಿದ್ಯಲ್ಲ ನೀನು. ಎಂತ ಹೆಂಗಸಿರ್ಬೇಕು, ಏನೇ ಮಾಡೋದು ನಿನ್ನನ್ನು? ಏನು ಮಾಡ್ಬೇಕು ಹೇಳು? ಏನು ಕರ್ಮ ಮಾಡಿದ್ನೋ ಹೋಗತ್ತೆ ನಿನ್ನ ಮಗಳು ಕಟ್ಕೊಳಕ. ಬೀಗ ಹಾಕೊಂಬಂದ್ಬಿಟ್ಟವಳೆ ಮ್ಯಾಲೆ ಎಂಚಿಗ್ಲೆ ತಾಕಿ ಬರೋ ಬಟ್ಕೆ ನೋಡು, ಬಟ್ಟೆಗಳೆಲ್ಲ ಹರ್ದೋಗವೆ.
ಓ, ನಾನು ಅನ್ಕಂಡೆ ನೀನು ಎಂತ ಎತ್ತಾಬಿದ್ದು ಬತ್ತೀಯ ಅಂತ. ಓ, ಬನ್ನಿರಿ ಒಬ್ರು ಓಲಿ ಬಿರು ಅಬ್ಬರ ಕಲ್ಲರು ಕೂಲು ತಾನೇ ಊತುತ್ತಾವೆ ಕಲ್ಲರು. ಅಬ್ಬರ ನೀನು ಅಬ್ಬರ ಕಲ್ಲರಿರಲೆ ಗಂಡ ಅಬ್ಬರ.
ಏನ್ ಕೆಲಸ ಕೊಡ್ತಾಳತ್ತೆ? ನೀರ್ಗೆ ಹೋಗ್ಲಿ ಅಲ್ಲೂ ಜಗಳ ಮಾಡ್ತಾಳೆ, ಎಲ್ಲಾರ ಮೇಲೂ ಜಗಳಕ್ಕೆ ಹೋತಾಳತ್ತೆ. ಏನತ್ತೆ ಮಾಡೋದು ನಾನು? ಮೂರು ದಿವ್ಸಕ್ಕೆ ಒಂದ್ಕಿತ ಬಿಂಗಿಗಳು ಹೊಡ್ದಾಕೊಂಡು ಬರ್ತಾಳೆ. ಅಲ್ಲ, ಬಿಂಗಿಗ್ಲಾಕೆ ಹೊಡ್ದಾಕೋದು ನೀನು?
ಲಮ್ಮ, ಅವಳೆಲ್ಲರೂ ನೀರ್ ಬುರು ನೀರ್ ಬುರು ಅನ್ನೋರೇ ಬಿರಲ್ಲ. ಅದಕ್ಕೆ ಬಿನ್ನಿಗ್ಲಾಗ ಒದಬಿದ್ದೀನಿ ಅವಳನ್ನ ಬಿನ್ನಿಲ್ ಹೋಗ್ಬೇತವಲ್ಲಮ್ಮ. ಹ್ಞೂ, ಅದಕ್ಕೆ ಈ ತಿತ್ತಾನಂತ ಬೇಳೆ ಬಿನ್ನಿಲ್ ತತೋಡೆ ನೀನು. ಹ್ಞೂ.
ಹಂಗೆಲ್ಲ ಮಾಡಿ ಬಿಂಗಿಗಳು ತಕೊಟ್ಬಿಡೆ ಅತ್ತೆ. ಆ ಕಂಚು ಬಿಂಗಿಗ್ಲಾಗ ಏಟ್ ಹಾಕಿದ್ರೆ ತಲೆಗೆ ಹೊಡೆದು ಪೀಸಾಗಿ ಹೋಗ್ಬಿಡ್ತಾವೆ ಅಷ್ಟೇ, ಇನ್ನು ಜೈಲಾಗ ಹೋಗಿ ಕೂತ್ಕೊಂತಾಳೆ. ಅಲ್ಲೇ ಯಾಕೆ ಒಬ್ಬರ ಮೇಲೆ ಜಗಳಕ್ಕೆ ಹೋಗೋದು? ಸುಮ್ಮನೆ ಇರೋಕ್ಕಾಗಲ್ಲೇನೆ?
ಅಯ್ಯೋ ಲಮ್ಮ, ನಾನು ದತಕ ಹೋಯ್ಲಲ್ಲಮ್ಮ, ಅವಳೇ ಬತ್ತಾಡಲ್ಲಮ್ಮ.
ನಿಮ್ಮ ಅಮ್ಮನೆಲ್ಲಪ್ಪ, ನನ್ನ ತಂಗಿ ಅವ್ರ ಊರ್ಗ್ ಹೋಗೋಳೆ.
ಲೇ ಅಬ್ಬರ ಕಲ್ಲಿರಲೆ. ಅಯ್ಯೋ, ಇವಳು ಬಾಯ್ಕ ಮಣ್ಣಾಕ ಕಲ್ಲಿರ ಅಬ್ಬರ. ಇದೇನ ಸುಳ್ಳು ಇತ್ತದಾವೆ ಎತ್ತು ತಣಾಗದೆ ನೋಡಲ್ಲಮ್ಮ. ಇದನ್ ತೊತ್ರೆ ಅವಳು ನಂಕ ಎತ್ತು ಪಾತಿ ಕುತ ಮಣ್ಣಲು, ಕಾಪಿ ತೊತ್ತದು, ನೀರ್ ತೊತ್ತದು, ಹಾಲು ತೊತ್ತದು, ಎಲ್ಲ ತೊದು ಬಿತ್ತಲೆ. ಎಲ್ಲ ಬಾ ಮುಣ್ಣಕ ಇದನ್ನ ಯಾಕೋನೋಗಿ ಕೊರೋನಾ ಬಾ ಅವಳ್ಕ.
ಬೀಳ್ತವೆ ಇವಾಗ ನೀನ್ ಕೇಟಗಳು ಸರಿಯಾಗೆ.
ಲೇ ತಾತ ತಾತ ತಡನ ನಿಂಕ ನನ್ನ ಮುತ್ತ ತಾತ ತಡಣ ನಿಂಕ ಕೈ ಕಾಲು ನೊತ್ತು ನೊತ್ತಂತ ಮುಡಬಿತ್ತೀನಿ ನೋಕ.
ಅಲ್ಲ, ಗಂಡಕ್ಕೆ ಹಿಂಗೇನೇ ಗೌರವ ಕೊಡೋದು ನೀನು?
ಇಲ್ಲಮ್ಮ, ನಾನು ಗಡ ಗಡವ ಕೊಚ್ಚಿನಲ್ಲಮ್ಮ, ಅವನೇ ಈಚನಲ್ಲ. ಹ್ಮ್.
ಅತ್ತೆ ಸಾರು ಮಾಡ್ತಾಳೆ, ಆ ಸಾರ್ಕೆಲ್ಲ ಎರಡೆರಡು ಬೆಳೆಗಳಾಕಿತ್ತಾಳತ್ತೆ. ನೀರು ಸಾರತ್ತೆ, ಬಾಯ ಕಿಕ್ಕಕ್ಕಾಗಲ್ಲ, ಉಪ್ಪು ಒಂದು ಮಕ್ರಿ ಹಾಕ್ತಾಳೆ. ತರಕಾರಿ ತಂದು ಅಲ್ಲಿಕ್ಕಿರೋ ಎಲ್ಲ ಬೂಜಕ್ಕೆ ಬಂದು ಹಂಗೆ ಇದ್ದೋತವತ್ತೆ. ನ್ಯಾಯವಾಗಿ ಒಂದು ಸಾರು ಮಾಡಲ್ಲ, ಏನೂ ಇಲ್ಲ. ಹೋಗ್ಲಿ ಬಪ್ಪ, ಅಳ್ಬೇಡ ಬಾ. ಏನು ಮಾಡ್ತೀಯ ಬಪ್ಪ, ಅವಳಕ್ಕೆ ಬುದ್ಧಿ ಇಲ್ಲ. ಏನು ಬುದ್ಧಿ ಇಲ್ಲ, ಏನು ಕರ್ತನೆ ಹೋಗತ್ತೆ. ಅಮ್ಮನೇನೋ ಸುಜಾತಕ್ಕನ ಗೊಳ ಅಂತ ಹತ್ಕೊಂಡು ಹೋಗ್ತಾ ಇದ್ಲು. ಅಯ್ಯೋ, ಕೂಲರ್ ಅಡಿಗೆ ಮಾಡಿಲ್ಲ ಅಂತ ನಿಮ್ಮ ಭಾವನೇನೋ ಒಯ್ದ್ನಂತೆ, ಅದಕ್ಕೆ ಹತ್ಕೊಂಡು ಊರಿಗೆ ಬಂದ್ಲೇನೋ ನೋಡ್ದೇನೋ. ಹ್ಞೂ, ಓದ್ತಾ ಇದ್ಲ ಅವ್ರ ಮನೆ ಹತ್ರಕ್ಕ. ಲೇ ಬಾರೆ ಪುಟ್ಟಿ, ಬಾರೆ ಹೋಗೋಣ.
ನೀನ್ ನಾನು ಬರ್ತೀನಿ.
ಬೆಳಗ್ಗೆನೆ ಹೋಗಿರಿ ಬಿಡ್ರಪ್ಪ, ಬೆಳಗ್ಗೆನೆ ಹೋಗಿರಿ. ಇವತ್ತೊಂದು ದಿವಸ ಇಲ್ಲಿ ಮಲ್ಕೊಳ್ರಿ. ನಿಮ್ಮ ಅಮ್ಮನೇನು ಇಲ್ಲಲ್ಲ? ಹ್ಞೂ ಇಲ್ಲತ್ತೆ.
ಅಬ್ಬರ ಕಲ್ಲಿರ ಗಂಡ. ಹ್ಮ್, ನಿನ್ ನಾಗಿ ಹತ್ತಿ ತಾಪಿತ ಬೋಂದ್ ಹಾಕೋತೀನಿ ಕಲ್ಲಿಡು.
ಅಯ್ಯಯ್ಯ, ರಾಗಿ ಹಸಿಟ್ಟಾಗ ಯಾರೋ ಬೋಂಡ್ ಹಾಕೋದು?
ಅಯ್ಯೋ ಲಮ್ಮ, ನಾಗಿ ಹತ್ತಿ ತಗೆ ಬೋನ್ ಹಾಕೋ ನೀ ಕಲ್ಲಿರಿಲ್ಲಮ್ಮ. ನಿಂಗೆ ತಿಳಿಯಲ್ಲ ಕಲ್ಲಿರ ಹೋಯ್ತಾ ಬಿತ್ತದೆ.
ಇವಳ ಹತ್ರ ಯಾಗೋದು ಬಂದದೆ ಹೋಗತ್ತೆ ನಂಕ. ಏನು ಬೇಕು ಕೇಳಿದ್ರೆ ಎಲ್ಲ ತಂದಾಕಲ್ಲತ್ತೆ ನಾನು. ಅಲ್ಲ, ಬಗ್ಸಿ ಬಂಗಾರ ತಿಂತೀರಾ? ತಿನ್ನೋದು ಇಷ್ಟಿಷ್ಟು ಊಟ ಹೆಂಗ್ ಮಾತಾಡ ನೋಡ್ಬಾರ್ತೆ ನೀನು.
ಅಯ್ಯೋ ಅಲ್ಲಿ ಬರ ಕಲ್ಲಿರ ಗಂಡ, ಅಬ್ಬರ ಕಲ್ಲಿರು. ಹ್ಮ್, ಅಲ್ಲೇ ನಾಗಿ ತೆನೆ ಬಿತ್ತದೆ, ಬೆಂತ ಸಾತಿ ತುತ್ತಿತ್ತು, ಅದಕ್ಕ ಬೆಲ್ಲ ಎಲ್ಲ ಹಾಕಿ ಕೊಚ್ಚಿನ ಕಲ್ಲಿರ ಅಬ್ಬರ ನೀನು. ಹ್ಮ್, ಬರಲ್ಲಮ್ಮ ಕಲ್ಲಿರ ಆಗ್ಬಿಟ್ಟ ಪಾಪ. ಒಳ್ಳೆಯವನಲ್ಲಮ್ಮ ನನ್ ಕಣ್ಣು, ಒಳ್ಳೆಯವನು ಅನ್ನಡೆ ಒಳ್ಳೆಯವನು ಪಾಪ. ಏನು ಮಾಡಕ್ಕಾಗಲ್ಲ, ನಚ್ಚೋ ತಿತ್ತಳಲ್ಲಮ್ಮ, ತಿತ್ತಳ ಅವನಕ ಏನು ಮಾಡಕ್ಕಾಗಲ್ಲ.
ಅಯ್ಯೋ ಚೆನ್ನಾಗಿ ನೋಡ್ಕಮ್ಮ ಪಾಪ, ಒಳ್ಳೆ ಹುಡುಗನ ಅಂತ ಗಂಡು ಸಿಕ್ಕಕ್ಕ ಪುಣ್ಯ ಮಾಡಿರ್ಬೇಕು ನೀನು.
ಅದೇ ಲಮ್ಮ, ಅದೇ ಅದೇ ನೋಕಂಚಿನಲ್ಲಮ್ಮ ಪಾಪ, ನೋಕಂಚಿನ ನಾನು. ಹ್ಮ್
ಹೋಗು ಊಟ ಇಕ್ಕೊಂಬೋಗು, ಊಟ ಇಕ್ಕೊಂಬಂದು ಕೊಡೋಗು. ಆ ಸಾರಿತ್ತು, ಅನ್ನ ಮಾಡಿದ್ದೀನಿ, ಇಬ್ರು ತಿನ್ರಿ.
ಗನ್ನ ಊಟ ತಿಂತೀಯ ನೀನ?
ಹ್ಞೂ ತಿಂತೀನಿ.
ಈಗ ಒಂದು ಚೊಚ್ಚಿನ ಕಲ್ಲರು ಅಬ್ಬರ ಕಲ್ಲರು ಪಾಪ ಎಂತ ತೆತ್ತ ಆಯ್ತು ನೋಡು. ಇದು ಹತ್ತಿ ತಳ ಕೆಂಬು ತಾತ ನೀರಿನ ಕಲ್ಲರು, ಅದು ಹತ್ತಿ ತಳಕ ಬಿಟ್ಟೆ ಎಲ್ಲ ಒತ್ತೋಗ್ತದೆ. ಹ್ಮ್ ನಂಗನ್ನು ಒಳ್ಳೆಯವನಲ್ಲಮ್ಮ, ಒಳ್ಳೆಯವನು ಪಾಪ.
ಸರಿ ಬಿಡು.
ಅಯ್ಯೋ ಏನು ಮಾಡಕ್ಕಾಗಲ್ಲ.
ಹೋಗು ಹೋಗು, ಊಟ ಇಕ್ಕೊಡೋಗು, ಅವ್ನು ತಿನ್ಲಿ. ಲೇ ಕಾಮು, ಕಾಮು.
ಏನಪ್ಪ ನೀ ಕಮ್ಮಿ ಆಗಿರೋದು? ಕಾಮು ಕಾಮು ಅಂತೆ.
ಏ ಕಾಪಿ ಒಂದು ಲೋಟ ಇಕ್ಕಂಬ. ಎತ್ತದ್ಲು ರಾಣಿ ಮಗುವ?
ಎಲ್ಲ ಆಡಕ್ಕೆ ಹೋಗಿರ್ಬೇಕು. ಅಣ್ಣ.
ಇದ್ಯಾಕ ಯಾಕೆ ಇದೇನಾಯ್ತು? ಯಾಕೆ ಹತ್ಕೊಂಬತ್ತ ಇದೆಯಾ?
ಮುಂದುವರಿಯುವುದು.